ಮುಂಬೈನಲ್ಲೊಂದು ರಿಯಲ್ ತ್ರೀ ಇಡಿಯಟ್ಸ್ ಹೆರಿಗೆ. ರೈಲಿನಲ್ಲಿ ಪ್ರಯಾಣಿಸ್ತಿದ್ದ ವೇಳೆ ಹೆರಿಗೆ ನೋವು, ತಾಯಿಯಿಂದ ಹೊರಬಂದಿದ್ದ ಮಗುವಿನ ಅರ್ಧ ಭಾಗ. ಮೊಬೈಲ್ನಲ್ಲೇ ವೈದ್ಯ ಸ್ನೇಹಿತೆ ನೆರವನ್ನ ಪಡೆದು ಹೆರಿಗೆ ಮಾಡಿಸಲಾಗಿದೆ. ಗರ್ಭಿಣಿ ಮಗುವಿನ ಜೀವವನ್ನ ಕಾಪಾಡಿದ ವಿಕಾಸ್ ಬೆದ್ರೆ. ಸಿನಿಮಾದಲ್ಲಿ ನಾವು ಈ ಥರ ಎಲ್ಲ ನೋಡ್ತಾ ಇರ್ತೀವಿ, ಬಟ್ ರಿಯಲ್ನಲ್ಲೂ ಕೂಡ ಅದೇ ಥರದೊಂದು ಘಟನೆ ನಡೆದಿದೆ. ಸೊ ನಿಮಗೆಲ್ಲ ತ್ರೀ ಇಡಿಯಟ್ಸ್ ನೆನಪಿರ್ಬೋದು, ಅಲ್ಲೂ ಕೂಡ ಇದೇ ಥರದೊಂದು ಸೀನ್ ಬರುತ್ತೆ. ಇದೀಗ ಮುಂಬೈನಲ್ಲಿ ಅದೇ ಥರ ರಿಯಲ್ ಆಗಿ ಹೆರಿಗೆಯನ್ನ ಮಾಡಿಸಲಾಗಿದೆ. ರೈಲಿನಲ್ಲಿ ಪ್ರಯಾಣಿಸ್ತಿದ್ದ ವೇಳೆ ಹೆರಿಗೆ ನೋವು ಕಾಣಿಸ್ಕೊಂಡ್ಬಿಟ್ಟಿದೆ ದಿಢೀರ್ ಅಂತ. ಸೊ ಆಗ ತಾಯಿಯಿಂದ ಅರ್ಧ ಮಗುವಿನ ಭಾಗ ಹೊರಗೆ ಬಂದ್ಬಿಟ್ಟಿತ್ತಂತೆ. ಹೇಗೆ ಕಾಪಾಡೋದು ಅಂತ ಎಲ್ಲರೂ ಒದ್ದಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ವ್ಯಕ್ತಿಯೊಬ್ಬರು ಮೊಬೈಲ್ನಲ್ಲಿ ತಮ್ಮ ವೈದ್ಯ ಸ್ನೇಹಿತೆ ಕರೆ ಮಾಡಿ ಕೇಳ್ಕೊಂಡಿದ್ದಾರೆ. ಅವರು ಹೀಗೆ ಹೀಗೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅವರ ಸೂಚನೆ ಮೇರೆಗೆ ಹೆರಿಗೆ ಮಾಡಿಸಿದ್ದಾರೆ. ಇದೀಗ ಗರ್ಭಿಣಿ ಮತ್ತು ಮಗುವಿನ ಜೀವ ಕಾಪಾಡಿದ್ದಾರೆ ವಿಕಾಸ್ ಬೆದ್ರೆ.
बहुत हिम्मत वाला काम किया भाई आपने।
ಸೋಮವಾರ ಮಧ್ಯರಾತ್ರಿ ಒಂದ್ ಗಂಟೆಗೆ ಮುಂಬೈ ರೈಲಿನಲ್ಲಿ ನಡೆದಿರೋ ಘಟನೆ ಇದು. ಹೆರಿಗೆ ನೋವಿನಿಂದ ಒದ್ದಾಡ್ತಾ ಇದ್ದ ತುಂಬು ಗರ್ಭಿಣಿ ಎಮರ್ಜೆನ್ಸಿ ಚೈನ್ ಎಳೆದು ಕೂಡಲೇ ರೈಲನ್ನು ನಿಲ್ಲಿಸಿದ ವಿಕಾಸ್. ಆದರೆ ತಾಯಿಯಿಂದ ಹೊರ ಬಂದ್ಬಿಟ್ಟಿತ್ತು ಮಗುವಿನ ಅರ್ಧ ಭಾಗ. ಮತ್ತೊಂದು ಕಡೆ ಸ್ಥಳದಲ್ಲಿ ಆಂಬ್ಯುಲೆನ್ಸ್ ಸಿಗದೆ ಪರದಾಡ್ಬಿಟ್ಟಿದ್ದಾರೆ. ತಕ್ಷಣ ತನ್ನ ವೈದ್ಯ ಸ್ನೇಹಿತೆಗೆ ಕರೆ ಮಾಡಿದ್ದಾರೆ ವಿಕಾಸ್ ಬೆದ್ರೆ ಅವರು. ವೈದ್ಯಗೆ ಅಲ್ಲಿನ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ ವಿಕಾಸ್ ಬೆದ್ರೆ. ವೈದ್ಯೆ ಸೂಚನೆಯನ್ನು ನೀಡಿದ್ದಾರೆ ಫೋನ್ನಲ್ಲೇ, ವಿಡಿಯೋ ಕಾಲ್ನಲ್ಲೇ. ಅನಂತರ ನಿಧಾನವಾಗಿ ಮಗುವನ್ನ ಹೊರತೆಗೆದಿದ್ದಾರೆ ವಿಕಾಸ್. ಹತ್ತಿರದ ಟೀ ಸ್ಟಾಲ್ನಿಂದ ಕತ್ತರಿ ತಂದು ಹೊಕ್ಕಳ ಬಳ್ಳಿಯನ್ನ ಕತ್ತರಿಸಿ ಹೆರಿಗೆ ಮಾಡಿದ್ದಾರೆ. ಈ ಮುಖಾಂತರವಾಗಿ ಎರಡೂ ಜೀವಗಳನ್ನ ಕಾಪಾಡಿದ್ದಾರೆ ವಿಕಾಸ್ ಬೆದ್ರೆ. ಛಾಯಾಗ್ರಾಹಕ ವಿಕಾಸ್ ಬೆದ್ರೆ ಸಾಹಸಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ.
ओ भाई साहब,
Brave boy, brave boy, brave boy.
ए Champion, दुनिया देखने का टाइम हो गया, चल let's go. A cutie pie, ओ भाई साहब,
Brave boy, brave boy, brave boy.
A Champion, दुनिया देखने का टाइम हो गया, चल let's go. A cutie pie, ओ भाई साहब।
Brave boy, brave boy.